ನಾವು ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ಏನು ಮಾಡ್ತೀವಪ್ಪ ಅಂತಂದರೆ ನಾವು ಸಮಿತಿಗಳನ್ನು ಇಲ್ಲಿ ನೋಡ್ತಾ ಹೋಗ್ತೀವಿ. ಸೊ ನಾವು ಎಷ್ಟು ಸಮಿತಿಗಳನ್ನು ನೋಡ್ತಾ ಹೋಗ್ತೀವಪ್ಪ ಅಂತಂದರೆ ಮೂರು ರೀತಿಯ ಸಮಿತಿಗಳನ್ನು ಇಲ್ಲಿ ನೋಡ್ತಾ ಹೋಗ್ತೀವಿ. ಒಂದು ಎಸ್.ಕೆ. ದಾರ್ ಸಮಿತಿ ಆಗಿದ್ರೆ, ಇನ್ನೊಂದು ಯಾವುದಪ್ಪ ಅಂದರೆ JVP ಸಮಿತಿ ಆಗುತ್ತೆ, ಇನ್ನೊಂದು ಯಾವುದಪ್ಪ ಅಂತಂದರೆ ಫಜಲ್ ಅಲಿ ಸಮಿತಿ ಅಂತ ಏನು ಮಾಡ್ತೀವಿ, ಮೂರು ರೀತಿಯ ಒಂದು ಸಮಿತಿಗಳನ್ನು ಇಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಫಸ್ಟ್ ಒಂದು ಬಂದ್ಬಿಟ್ಟು ಎಸ್.ಕೆ. ದಾರ್ ಸಮಿತಿ 1948ರ ರಚನೆ ಆಗುತ್ತೆ. ಸೊ ಈ ಒಂದು ಎಸ್.ಕೆ. ದಾರ್ ಸಮಿತಿಯಲ್ಲಿ ಎಷ್ಟು ಸದಸ್ಯರು ಇರ್ತಾರಪ್ಪ ಅಂದರೆ ಮೂರು ಜನ ಸದಸ್ಯರಿರ್ತಾರೆ. ಮೂರು ಜನ ಸದಸ್ಯರು ಯಾರ್ಯಾರಪ್ಪ ಅಂದರೆ ಎಸ್.ಕೆ. ದಾರ್, ಜೆ.ಎನ್. ಲಾಲ್ ಮತ್ತು ಪನ್ನಲಾಲ್ ಅನ್ನೋರು ಏನಾಗ್ತಾರೆ, ಮೂರು ಜನ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥದ್ದು. ಇದು ಮೊದಲನೇದಾಗಿ ಏನು ಮಾಡುತ್ತೆ ಅಂದರೆ ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಏನು ಮಾಡುತ್ತೆ, ಶಿಫಾರಸು ಮಾಡುತ್ತಾ. ಕ್ವಶನ್ಸ್ ಕೇಳ್ಬೋದು, ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ರಚನೆಗೆ ಮೊದಲು ಶಿಫಾರಸು ಮಾಡಿದ ಸಮಿತಿ ಯಾವುದಂತ ಕೇಳಿದ್ರೆ ಎಸ್.ಕೆ. ದಾರ್ ಸಮಿತಿ ಅಂತ ಹೇಳಬೇಕು. ಎಷ್ಟರಲ್ಲಿ ರಚನೆ ಆಯ್ತು ಅಂತ ಕೇಳಿದ್ರೆ 1948ರಲ್ಲಿ ರಚನೆ ಆಯ್ತು ಅಂತ ಹೇಳಬೇಕು. ಎಷ್ಟು ಜನ ಸದಸ್ಯರಿದ್ರು ಅಂತ ಕೇಳಿದ್ರೆ ಮೂರು ಜನ ಸದಸ್ಯರಿದ್ರು ಅಂತ ಹೇಳ್ಬೇಕು. ಯಾರ್ಯಾರು ಅಂತ ಕೇಳಿದ್ರೆ ಎಸ್.ಕೆ. ದಾರ್, ಜೆ.ಎನ್. ಲಾಲ್ ಮತ್ತು ಪನ್ನಲಾಲ್ ಅನ್ನೋರು ಏನಾಗಿದ್ರು, ಮೂರು ಜನ ಸದಸ್ಯರಿದ್ದರು. ಸೊ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಯಾವುದಪ್ಪ ಅಂದರೆ JVP ಸಮಿತಿ ಅಂತ ಹೇಳ್ತೀವಿ. ಸೊ ಎಸ್.ಕೆ. ದಾರ್ ಸಮಿತಿ ಏನಂದ್ರೆ ಬರ್ತಕ್ಕಂಥದ್ದು JVP ಸಮಿತಿ. ಸೊ JVP ಸಮಿತಿ ರಚನೆ ಆಗೋದು ಯಾವಾಗಪ್ಪ ಅಂದರೆ 1948ರಲ್ಲಿ JVP ಸಮಿತಿ ರಚನೆ ಆಗುತ್ತೆ. ಸೊ ಇದು ವರದಿ ಕೊಟ್ಟಿದ್ದು ಯಾವಾಗಪ್ಪ ಅಂದರೆ 1948ರಲ್ಲಿ ಏನು ಮಾಡುತ್ತೆ, ತನ್ನ ವರದಿಯನ್ನು ಕೊಡ್ತೈತಿ. ಅಧ್ಯಕ್ಷನ ಒಳಗೊಂಡಿಲ್ಲದ ಸಮಿತಿ ಯಾವುದಪ್ಪ ಅಂದರೆ JVP ಸಮಿತಿ. ಸೊ ಜವಾಹರ್ಲಾಲ್, ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ. ಸೊ ಮೂರು ಒಂದು ವ್ಯಕ್ತಿಗಳನ್ನು ಒಳಗೊಂಡಂತೆ JVP committee ರಚನೆಯಾಗುತ್ತೆ. ಈ ಕಮಿಟಿ ಏನಂತ ಹೇಳುತ್ತಪ್ಪ ಅಂದರೆ ಭಾಷಾವಾರು ಆಧಾರದ ಮೇಲೆ ರಾಜ್ಯ ರಚನೆ ಬೇಡ, ದೇಶದ ಐಕ್ಯತೆಗೆ ಧಕ್ಕೆ ಆಗುತ್ತೆ ಅಂತ ಹೇಳುತ್ತೆ. ಯಾವ ಸಮಿತಿ? JVP committee. S.K. Dhar ಸಮಿತಿ ಹೇಳುತ್ತೆ ಭಾಷಾವಾರು ಆಧಾರದ ಮೇಲೆ ರಾಜ್ಯ ರಚನೆ ಮಾಡೋಣ ಅಂತ ಹೇಳುತ್ತೆ. ಆದರೆ JVP ಸಮಿತಿ ಏನು ಹೇಳುತ್ತೆ ಅಂದರೆ ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ರಚನೆ ಮಾಡೋದು ಬೇಡ, ಏನಕ್ಕಪ್ಪ ಅಂದರೆ ಅಲ್ಲಿ ಆ ಒಂದು ದೇಶದ ಒಂದು ಐಕ್ಯತೆಗೆ ಏನಾಗುತ್ತೆ, ಧಕ್ಕೆ ಉಂಟಾಗುತ್ತೆ ಅಂತ ಏನು ಮಾಡುತ್ತೆ JVP committee ಹೇಳುತ್ತೆ. ಕ್ವಶನ್ ಕೇಳ್ಬೋದು, ಆ ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ರಚನೆ ಬೇಡ ಅಂತ ಹೇಳಿದ ಸಮಿತಿ ಯಾವುದಂತ ಕೇಳಿದ್ರೆ JVP committee ಅಂತ ಹೇಳಬೇಕು. ಎಷ್ಟರಲ್ಲಿ ಅಂದರೆ ವರದಿ ಕೊಟ್ಟಿದ್ದು 1949ರಲ್ಲಿ ವರದಿಯನ್ನು ಕೊಡುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಫಜಲ್ ಅಲಿ ಸಮಿತಿ ಅಂತ ಹೇಳ್ತೀವಿ. ಫಜಲ್ ಅಲಿ ಸಮಿತಿ ಯಾವಾಗ ಬರ್ತಪ್ಪ ಅಂದರೆ 1953ರಲ್ಲಿ ಫಜಲ್ ಅಲಿ ಒಂದು ಸಮಿತಿ ಬರ್ತಕ್ಕಂಥದ್ದು. ಇದು ವರದಿ ಕೊಟ್ಟಿದ್ದು ಯಾವಾಗ ಅಂದರೆ 1955ರಲ್ಲಿ. ಫಜಲ್ ಅಲಿ ಸಮಿತಿ ಯಾವಾಗ ಸ್ಟಾರ್ಟ್ ಆಯ್ತು ಅಂದರೆ 1953ರಲ್ಲಿ. ವರದಿ ಕೊಟ್ಟಿದ್ದು ಯಾವಾಗ ಅಂದರೆ 1955ರಲ್ಲಿ. ಸೊ ಫಜಲ್ ಅಲಿ ಏನು ಶಿಫಾರಸಿನ ಆಧಾರದ ಮೇಲೆ ಏನಾಗುತ್ತಪ್ಪ ಅಂದರೆ ಆಂಧ್ರ ಪ್ರದೇಶ ಏನಾಗುತ್ತಪ್ಪ ಅಂದರೆ ಆವಾಗ ಸ್ವತಂತ್ರ ರಾಜ್ಯವಾಗುತ್ತೆ. ಅವಾಗ ಏನಾಗುತ್ತೆ, ಭಾಷಾವಾರ ಆಧಾರದ ಮೇಲೆ ಮೊದಲನೇದಾಗಿ ರಚನೆಯಾದ ರಾಜ್ಯ ಯಾವುದು ಅಂತ ಕೇಳಿದ್ರೆ ಆಂಧ್ರ ಪ್ರದೇಶ ರಾಜ್ಯ. ಯಾವ ಒಂದು ಸಮಿತಿ ಶಿಫಾರಸಿನ ಆಧಾರದ ಮೇಲೆ ಅಂತ ಕೇಳಿದ್ರೆ ಫಜಲ್ ಅಲಿ ಸಮಿತಿ ಶಿಫಾರಸಿನ ಆಧಾರದ ಮೇಲೆ 1953ರಲ್ಲಿ ಸ್ಟಾರ್ಟ್ ಆಗಿ 1955ರಲ್ಲಿ ತನ್ನ ವರದಿಯನ್ನು ಕೊಡ್ತಕ್ಕಂಥದ್ದು. ಸೊ 1953 ಅಕ್ಟೋಬರ್ 1 ಅಂದರೆ 1953ರಲ್ಲಿ ರಚನೆ ಆಯ್ತಲ್ಲ, ಅದೇ ಸಂದರ್ಭದಲ್ಲಿ ಆಂಧ್ರ ಪ್ರದೇಶ ಏನಾಗುತ್ತಪ್ಪ ಅಂದರೆ ಭಾಷೆಗಳ ಆಧಾರದ ಮೇಲೆ ಆಂಧ್ರ ಪ್ರದೇಶ ರಾಜ್ಯ ರಚನೆ ಆಗುತ್ತೆ. ಸೊ ಇದರ ಒಂದು ಅಧ್ಯಕ್ಷ ಯಾರು ಇರ್ತಾರಪ್ಪ ಅಂತಂದರೆ ಫಜಲ್ ಅಲಿ ಅವರು ಏನಾಗ್ತಾರೆ, ಅಧ್ಯಕ್ಷತೆ ಇರ್ತಾರೆ. ಸೊ ಆಂಧ್ರ ಪ್ರದೇಶ ಆ ಭಾಷಾ ರಾಜ್ಯ ಆಧಾರದ ಮೇಲೆ ಆಂಧ್ರ ಪ್ರದೇಶ ಯಾಕಾಯ್ತಪ್ಪ ಅಂದರೆ ಅಲ್ಲಿರ್ತಕ್ಕಂಥ ಪೊಟ್ಟಿ ಶ್ರೀರಾಮುಲು ಏನು ಮಾಡ್ತಾನೆ, ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಾನೆ. ಕೈಗೊಂಡಂಥ ಕೈಗೊಂಡಂತಹ ಸಂದರ್ಭದಲ್ಲಿ ಅವರ ಒಂದು ಆಶಯ ಮೇರೆಗೆ ಏನು ಮಾಡಿದ್ರೆ ಆಂಧ್ರ ಪ್ರದೇಶವನ್ನು ಭಾಷಾವಾರು ರಾಜ್ಯಗಳ ಆಧಾರದ ಮೇಲೆ ರಚನೆ ಮಾಡ್ತಾರೆ. ಸೊ ಫಜಲ್ ಅಲಿ ಸಮಿತಿಯ ಒಂದು ಅಧ್ಯಕ್ಷ ಯಾರಿದ್ದಪ್ಪ ಅಂದರೆ ಅಲ್ಲಿ ಫಜಲ್ ಅಲಿ ಏನಿದ್ದ. ಸೊ ಎರಡು ಜನ ಸದಸ್ಯರನ್ನು ಏನು ಮಾಡಿತ್ತಪ್ಪ ಅಂದರೆ ಇದು ಒಳಗೊಂಡಿತ್ತು. ಸೊ ಇಲ್ಲಿ ಎಚ್.ಕೆ. ಕುಂಜ್ರು ಮತ್ತು ಕೆ.ಎಂ. ಪಣಿಕರ್ ಅವರು ಏನು ಮಾಡಿದ್ರು, ಈ ಒಂದು ಇದರ ಒಂದು ಸದಸ್ಯರಾಗಿದ್ದರು. ಯಾರಿದ್ರಪ್ಪ ಅಂದ್ರೆ ಎಚ್.ಕೆ. ಕುಂಜ್ರು ಮತ್ತು ಕೆ.ಎಂ. ಪಣಿಕರ್ ಅವರು ಏನಾಗಿದ್ರಪ್ಪ ಅಂದರೆ ಈ ಫಜಲ್ ಅಲಿ ಸಮಿತಿಯ ಒಂದು ಸದಸ್ಯರಾಗಿದ್ದರು. ಸೊ 73 ತಿದ್ದುಪಡಿ 1956 ಏನಾಗುತ್ತಪ್ಪ ಅಂದರೆ ರಾಜ್ಯಗಳ ಒಂದು ಪುನರ್ರಚನೆಯನ್ನು ಆಗ್ತಕ್ಕಂಥ. ಏಳನೇ ತಿದ್ದುಪಡಿಯ ಮೂಲಕ 1956ರಲ್ಲಿ ಏನಾಗುತ್ತೆ, ರಾಜ್ಯಗಳ ಪುನರ್ರಚನೆ ಆಗುತ್ತೆ. ಸೊ ರಾಜ್ಯಗಳ ಪುನರ್ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥ ತಿದ್ದುಪಡಿ ಯಾವುದಂತ ಕೇಳಿದ್ರೆ ಏಳನೇ ತಿದ್ದುಪಡಿ. ಎಷ್ಟರಲ್ಲಿ ಅಂತ ಕೇಳಿದ್ರೆ 1956ರಲ್ಲಿ ಅಂತ ಏನು ಮಾಡಬೇಕು, ಹೇಳಬೇಕು. ಸೊ ನಾನೇನು ಮಾಡಿದೆ ಅಂದರೆ ಮೂರು ಸಮಿತಿಗಳ ಬಗ್ಗೆ ಈ ಒಂದು ಕ್ಲಾಸಲ್ಲಿ ನಾನು ಹೇಳ್ತಾ ಬಂದೆ. ಯಾವುದಪ್ಪ ಅಂದರೆ ಎಸ್.ಕೆ. ದಾರ್ ಸಮಿತಿ, JVP ಸಮಿತಿ, ಫಜಲ್ ಅಲಿ ಸಮಿತಿ. ಎಸ್.ಕೆ. ದಾರ್ ಸಮಿತಿ ಭಾಷೆಗಳ ರಚನೆ ಹೇಳುತ್ತೆ. JVP committee ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ರಚನೆ ಬೇಡ ಅಂತ ಹೇಳುತ್ತೆ. ಅದರ ಫಜಲ್ ಅಲಿ ಆಯೋಗದ ಶಿಫಾರಸಿನ ಮೇರೆಗೆ ಪೊಟ್ಟಿ ಶ್ರೀರಾಮುಲು ಅವರು ಒಂದು ಸತ್ಯಾಗ್ರಹವನ್ನು ಕೈಗೊಳ್ಳುತ್ತಾರೆ. ಸೊ ಆಂಧ್ರ ಪ್ರದೇಶ ಏನಾಗುತ್ತೆ, ಭಾಷಾವಾರು ಆಧಾರದ ಮೇಲೆ ರಾಜ್ಯ ರಚನೆ ಆಗ್ತಕ್ಕಂಥದ್ದು. ಸೊ ಮೂರು ಸಮಿತಿಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಅಂತ ತಿಳಿಸ್ಕೊಳ್ತಾ ಇದ್ದೀನಿ. So please subscribe my channel and share and support me. Thank you one and all.